ಪರಿಶಿಷ್ಟ ಜಾತಿ ಮತ್ತು ವರ್ಗದವರ ಕುಂದುಕೊರತೆಗಳ ಸಭೆ bantwala ತಹಶೀಲ್ದಾರ್ ಅರ್ಚನಾ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬಿಸಿ ರೋಡಿನ ಎಸ್ಜಿಎಸ್ವೈ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಪುರಸಭೆಯಿಂದ ಪರಿಶಿಷ್ಟ ಜಾತಿ ಮತ್ತು ವರ್ಗದ ಸಮುದಾಯದ ಅಭಿವೃದ್ಧಿಗೆ ನಯ ಪೈಸಾ ಅನುದಾನ ನೀಡಿಲ್ಲ ಎಂದು ಗಂಗಾಧರ ಆರೋಪ ಮಾಡಿದರು. ಸಮುದಾಯದ ಅಭಿವೃದ್ಧಿಗಾಗಿ ಶಾಸಕರು ನೀಡಿದ ಅನುದಾನವನ್ನು ಪುರಸಭೆಯ ಅಧಿಕಾರಿಗಳು ಬಳಕೆ ಮಾಡದೆ ನಮಗೆ ಅನ್ಯಾಯವೆಸಗಿದ್ದಾರೆ ಎಂಬ ಆರೋಪವನ್ನು ವಿಶ್ವನಾಥ್ ಚೆಂತಿಮಾರ್ ಮಾಡಿದರು.
ಕೊಟ್ಟಿದ್ದಾರೆ, ನೀವು ಅದನ್ನು ಪಾಲನೆಯನ್ನು ಓದಿದ್ದೀರಿ. ಎಷ್ಟು ಖರ್ಚು ಮಾಡಿದ್ದಾರೆ, ಎಲ್ಲೂ ಖರ್ಚು ಮಾಡಿ ಎಷ್ಟು ಬಂದಿದ್ದಾರೆ ಅಂತ ಅದು ಇಲ್ಲ.
ಹೇಳಿದ್ನಲ್ಲ ಇವಾಗ.
ಮುಖ್ಯಾಧಿಕಾರಿ ಬರಲಿಲ್ಲ.
ಬರ್ತಾರೆ ಬರ್ತಾರೆ, ಈಗ ಅವರು ಆಫೀಸಿಗೆ ಹೋದ್ರು, ಬರ್ತಾರೆ.
ಈಗ ಯಾವಾಗ ಬರ್ತಾರೆ? ಈಗ ನಮ್ಮ ಏರಿಯಾಕ್ಕೆ ಬಡವರಿಗೆ ನಮ್ಮಲ್ಲಿ ಆರು ಮನೆ ಉಂಟು ನಾವು ಹತ್ತು ವರ್ಷ ಆಯ್ತು, ಒಂದು ರೂಪಾಯಿ ಅನುದಾನ ನೀವು ಕೊಡ್ಲಿಲ್ಲ ಹತ್ತು ವರ್ಷ.
ಮಾಡ್ತೇನೆ. ಅದು ಎಂ ಎಲ್ ಎ ಮೂಲಕ ಕ್ರಿಯಾ ಯೋಜನೆ ಆಗಿ ಹೋಗಿ ಈಗ ಅದರಲ್ಲಿ ಸ್ವ ಉದ್ಯೋಗ, ಒಂದು ಹತ್ತು ಜನಕ್ಕೆ ಮನೆ ರಿಪೇರಿ, ಆ, ಈ ತರ ಅವರು ಹೊಸ ಮನೆ ರಚನೆ ಎಲ್ಲ ಅವರೇ ಕ್ರಿಯಾ ಯೋಜನೆ ತಯಾರಿಸಿ ಮಾಡಿದ್ರು. ಈಗ ಅದರಲ್ಲಿ ಸ್ವ ಉದ್ಯೋಗ. ಆಫೀಸಿಗೆ ಫೋನ್ ಮಾಡಿಬಿಟ್ಟು ನಿಮ್ದು ಕೌನ್ಸಿಲರ್ ಪಾಸ್ ಆಗಿರ್ಬೋದು, ಬಟ್ ಪಟ್ಟಿ ಕೊಡಿ ನಮ್ಗೆ. ನಮಗೂ ಗೊತ್ತಾಗ್ಬೇಕಲ್ಲ, ಬೇಕಲ್ಲ, ಗೊತ್ತಾಗ್ಬೇಕಲ್ಲ ಏನಾಗಿದೆ ಅಂತ. ಕೂತ್ಕೊಳ್ಳಿ.
ಇವಾಗ ಆಲ್ರೆಡಿ ಐವತ್ತೇಳು ಸರ್ವೆ ನಂಬರಲ್ಲಿ ಸಾಧಾರಣ ಒಂದು ಎರಡು ಎಕರೆ ಜಾಗ ಸರ್ವೆ ಆಗಿ ತಹಸೀಲ್ದಾರರ ಸಹಿಗೆ ಬಾಕಿ ಇದೆ. ಯಾಕೆ ಅಡ್ಡಿಲ್ಲ? ಇವತ್ತು ತಹಸೀಲ್ದಾರ್ ಅವರು ಎಲ್ಲರನ್ನು ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ, ಏನಾಗಿದೆ ಏನಾಗಿದೆ ಅಂತ ಕೇಳ್ತಾ ಇದ್ದೀರಿ. ತಹಸೀಲ್ದಾರ್ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ತಹಸೀಲ್ದಾರ್ ಅವರ ಕೆಳಗಿನ ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಾ?
ಆಯ್ತು, ಅದು ಫೈಲ್ ಫೈಲ್
ಮಾಡ್ತಾ ಇದ್ದಾರಾ? ಅಲ್ಲ, ಆಯ್ತಂತ ಹೇಳಿದ್ರೆ ಆಗ್- ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಮೊನ್ನೆ ನಿಮ್ಮಲ್ಲಿ ನಾವು ಮಾತಾಡುವಾಗ, ನೀವು ಮೊನ್ನೆ ನಾವು ನಾವು ಮಾತಾಡುವಾಗ ನಿಮ್ಮಲ್ಲಿ ನೀವು ಯಾವ ರೀತಿ ಉತ್ತರ ಕೊಟ್ಟರು ನಮಗೆ?
ಅಲ್ಲ, ನೀವು ಫೈಲ್ ಬಗ್ಗೆ ಗೊತ್ತಿದ್ಯಾ ನಿಮ್ಗೆ?
ನೀವು ಮುಖ್ಯ ಕಂದಾಯ ಕಾರ್ಯದರ್ಶಿ ಕಂಪ್ಲೇಂಟ್ ಮಾಡಿದ್ದೀರಿ, ನೀವು ಏನಿದ್ರೆ ಅವರ ಹತ್ರ ಮಾತಾಡಿ ಅಂತ ನೀವು ಹೇಳಿಲ್ವಾ?
ಏನು?
ನೀವೊಂದು ತಾಸು ನೀವು ನೀವು ಅದು ಬೇಡ.
ಏ, ನೀವು ಯಾವ್ದೋ ವಿಷಯ ತಂದು ಯಾವ್ದಕ್ಕೋ ತರ್ತಾ ಇದ್ದೀರಿ.
ನಾವು ಹೇಳಿದ ನಾವು ಎಸ್ ಸಿ ಎಸ್ ಟಿಗಳ ಪರವಾಗಿ ಇಲ್ಲಿ ಇಷ್ಟು ಅರ್ಜಿ ಕೊಟ್ಟಿದ್ದೇವೆ.
ಆಯ್ತು ಬಿಡಿ ನೀವು.
ಯಾ- ಏಕೆ ಬಿಡುದು? ಬಿಡುದು ಯಾಕೆ?
ಆಯ್ತು, ಫೈಲ್ ಹೇಳ್ತೀರಾ, ಮಾಡ್ಕೊಳ್ಳಿ.
ಬಿಡುದು ಯಾಕೆ? ಬಿಡುದು ಯಾಕೆ ಮೇಡಮ್? ಮತ್ತೆ ಮೀಟಿಂಗ್ ಮಾಡಿದ್ದಾಕೆ ನೀವು?
ಇವಾಗ ಹೇಳಿದ್ದೀರಲ್ಲ, ನೀವು ಮಾಡ್ಕೊಳ್ಳಿ.
ಮೀಟಿಂಗ್ ಮಾಡಿದ್ದಾಕೆ? ಇಲ್ಲ, ತಹಸೀಲ್ದಾರ್ ಇದಕ್ಕೋಸ್ಕರ ಇವತ್ತು ಆದೇಶ ಆಗ್ಲೇಬೇಕು. ಯ- ಆದೇಶ ಮಾಡ್ಲೇಬೇಕು ನೀವು ಇವತ್ತು.
ಆಯ್ತು, ಮಾಡ್ಕೊಡ್ತೀನಿ, ಮಾಡ್ತೀನಿ. ಇವಾಗ ಇಲ್ಲಿ ಕುತ್ಕೊಂಡು ಮಾಡೋಕ್ಕಾಗುತ್ತಾ?
ಯಾವಾಗ ಮಾಡ್ತೀರಿ? ಯಾವಾಗ ಮಾಡ್ತೀರಿ?
ಆಫೀಸ್ಗೆ ಹೋಗ್ಬೇಕು ತಾನೆ?
ಅಲ್ಲ, ಯಾವಾಗ ಮಾಡ್ತೀರಿ? ಯಾವಾಗ ಈಗ ಟೈಮಲ್ಲಿ ನಿಮಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾವಾಗ ಮಾಡ್ತೀರಿ?
ನಿಮ್ಗೆ ನಿಮ್ದು ನಾನು ಅದ್ರಲ್ಲಿ
ಯಾವಾಗ ಮಾಡ್ತೀರಿ ನೀವು?
ಏ, ಏನಾಗಿದೆಯಪ್ಪ ಅದು ಫೈಲು?
ಏ ಏನಾಗಿದೆ? ಸುಮ್ಮನೆ ನಮ್ಮ ಹತ್ರ ಮಾತಾಡುದು ನೀವು, ಇಲ್ಲಿ ನೀವು
ಏ, ಕುತ್ಕೊಳ್ಳಿ, ಒಂದ್ ನಿಮಿಷ ಇರಿ.
ಒಂದ್ ನಿಮಿಷ
ಬೇರೆನೆ ಮಾತಾಡುದು.
ಆಯ್ತಾಯ್ತು.
ಏನಾಗಿದೆ?
ಕೂತ್ಕೊಳ್ಳಿ.
ಡಿ ಸಿ ಮನ್ನದು ಇಷ್ಟು ವರ್ಷ ಅದಲ್ಲದೆ ಏ ಮೇಡಮ್, ಅದು ಆದೇಶ ಅಲ್ಲ, ಎ ಸಿ ಅವರು ಆದೇಶ ಮಾಡಿದ್ದು.
ಡಿ ಸಿ ಬಂದಾಗ ಆದೇಶ ಬಂದಿದ್ಯಾ?
ಎ ಸಿ ಅವರು ಆದೇಶ ಮಾಡಿದ್ದು ಅದು.
ಎಲ್ಲಿದೆ ಫೈಲ್? ತೆಗ್ಸಿ ಒಂದ್ಸರಿ ಇವ್ರನ್ನ ಕೇಳಿ.
ಯಾಕೆ ಅದು ಸೈನ್ ಹಾಕಿ ನೀವು ಹಿಂದೆ ಮುಂದೆ ನೋಡೋದು?
ಹಿಂದೆ.